hareraama. ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸತಿ. ಇಂದಿನ ವಿಷಯ ಬೇಕು ಮತ್ತು ತೃಪ್ತಿ. ಬದುಕು ಅಂದ ಮೇಲೆ ಬಯಕೆ ಇದ್ದೇ ಇರ್ತದೆ. ಬಯಸಿದ್ದು ಕೆಲವೊಮ್ಮೆ ಸಿಗ್ತದೆ, ಕೆಲವೊಮ್ಮೆ ಸಿಕ್ಕೋದಿಲ್ಲ. ಆ ಸಿಗದಿರುವ ವಿಷಯ ಬಿಟ್ಬಿಡಿ. ಯಾವಾಗ ನಾವು ಬಯಸಿದ್ದು ಸಿಗ್ತದೆ ನಮ್ಮ ಬದುಕಿನಲ್ಲಿ, ಆಗ ನಿಜಕ್ಕೂ ತೃಪ್ತಿ ಆಗ್ತದ ಅಂತ. ತೃಪ್ತಿ ಆಗಿದ್ದೇ ಹೋದಾದ್ರೆ ಮತ್ತೆ ಮುಂದೆ ಬಯಕೆ ಬರಬಾರ್ದು ನಮಗೆ. ಬಯಸಿದ್ದನ್ನು ದೇವರು ಕೊಟ್ಟ ಮೇಲೆ ಮತ್ತೂ ಹೆಚ್ಚು ಬಯಕೆ ನಮಗೆ ಮತ್ತೂ ಹೆಚ್ಚು ಬೇಕು ಅನ್ನೋ ಅಪೇಕ್ಷೆ ಉಂಟಾಗ್ತದೆ ಅಂದರೆ ಅದಕ್ಕೇನು ಅರ್ಥ? ಮತ್ತೇನಿಲ್ಲ, ನಮಗೇನು ಬೇಕು ಅಂತ ನಮಗೆ ಗೊತ್ತಿಲ್ಲ ಅಂತ. ಇನ್ನೊಮ್ಮೆ ಬಯಸಿದ್ದು ಸಿಕ್ಕ ಬಳಿಕವೂ ಇನ್ನಷ್ಟು ಬೇಕು, ಇನ್ನೂ ಬೇಕು ಅಂತ ನಮಗೆ ಅನ್ನಿಸ್ತದಲ್ಲ, ಅದಕ್ಕೇನರ್ಥ? ಅದಕ್ಕಿಷ್ಟೇ ಅರ್ಥ, ನಮಗೆ ಬೇಕಾಗಿದ್ದೇನು ಅಂತ ನಮಗೆ ಗೊತ್ತಿಲ್ಲ, ನಾವೇನು ಬಯಸ್ಬೇಕು ಅಂತ ನಮಗೆ ಗೊತ್ತಿಲ್ಲ. ಈ ಬೇಕುವನ್ನಲ್ಲೇ ಎಲ್ಲ ಸಮಸ್ಯೆಗಳು ಇರ್ತಕ್ಕಂಥದ್ದು. ಕಗ್ಗದ ಪದವನ್ನು ನೆನ್ಪು ಮಾಡ್ಕೊಡ್ತೇವೆ ನಿಮಗೆ. ಬೇಕು ಬೇಕು ಅದು ಬೇಕು, ಬೇಕಿದನ ಇನ್ನೊಂದು ಬೇಕೆನ್ನುತ್ತಾ ಬೊಬ್ಬಿಡುತ್ತಲಿಹ ಘಟವನಿದನು ಏಕೆಂದು ರಚಿಸಿದನೋ ಬೊಮ್ಮನಿ ಬೇಕು ಜಪ ಸಾಕೆನಪುದೆಂದಿಗಲೋ ಮಂಕುತಿಮ್ಮ ಎಂಬುದು ಆ ಕಗ್ಗ. ಅದು ಈ ಘಟ, ದೇಹ ಘಟ ಇದೆಯಲ್ಲ, ಇದು ಎಷ್ಟು ತುಂಬಿಸಿದ್ರೂ ತುಂಬೋದಿಲ್ಲ. ಈ ಘಟವನಿದನು ಏಕೆಂದು ರಚಿಸಿದನೋ ಬೊಮ್ಮ, ಹೀಗೆ ಯಾಕೆ ನಮ್ಮ ಈ ಘಟವನ್ನು ಭಗವಂತ ರಚನೆ ಮಾಡಿದನು? ತುಂಬಿದಷ್ಟು ತುಂಬೋದಿಲ್ಲ. ಬೇಕು ಬೇಕು ಅದು ಬೇಕು, ಬೇಕಿದನ ಇನ್ನೊಂದು ಬೇಕು ಎನ್ನುತ್ತ ಬೊಬ್ಬಿಡುತ್ತಲಿಹ ಘಟವನಿದನು. ಅದು ಬೇಕು, ಇದು ಬೇಕು, ಇನ್ನೊಂದು ಬೇಕು, ಮತ್ತೊಂದು ಬೇಕು, ಇನ್ನಷ್ಟು ಬೇಕು. ಹಾಗಾಗಿ ಎಲ್ಲ ದುಃಖಗಳು ಇಲ್ಲಿಯೇ ಇದೆ ಅಂತ. ಬೇಕು ಅಂತ ಅಂದ್ಕೊಳ್ಳದೆ ಇದ್ದಿದ್ರೆ ಅದು ಸಿಗದೇ ಇದ್ದಾಗ ನಿರಾಸೆ ಅಂತಿಲ್ಲ, ಸಿಕ್ಕಿದ ಮೇಲೆ ಕಾಪಾಡುವ ಕಷ್ಟ ಇಲ್ಲ.
ಅಲ್ವಾ? ಅರ್ಥಾನಾಂ ಅರ್ಜನೆ ದುಃಖಂ. ಈಗ ನಾವು ಬಯಸಿದ್ದನ್ನ ಸಂಪಾದನೆ ಮಾಡುವಾಗ ಕಷ್ಟ ಇದೆ, ಸಂಪಾದನೆ ಮಾಡಿದ ಮೇಲೆ ಅರ್ಜಿತಾನಾಂಚ ರಕ್ಷಣೆ, ಅದನ್ನು ಉಳಿಸ್ಕೊಳ್ಳೋಕೆ ಮತ್ತೆ ಕಷ್ಟ ಇದೆ. ಅದನ್ನು ಖರ್ಚು ಮಾಡುವಾಗ, ಸಂಪಾದನೆ ಮಾಡಿದ್ದನ್ನು ವಿನಿಯೋಗ ಮಾಡುವಾಗ ಮತ್ತೆ ಬೇಜಾರಾಗ್ತದೆ, ಮತ್ತೆ ಕಷ್ಟ ಆಗ್ತದೆ. ಹಾಗಾಗಿ ಎಲ್ಲಿ ಸುಖ ಇದೆ ಇದರಲ್ಲಿ? ಸಾಕು ಎನ್ನುವಲ್ಲಿ ಸುಖ ಇದೆ, ಬೇಕು ಎನ್ನುವಲ್ಲಿ ಸುಖ ಇಲ್ಲ. ನಿರೀಕ್ಷೆ ಇದೆ, ಎಕ್ಸ್ಪೆಕ್ಟೇಷನ್ಸ್ ಬರ್ತವೆ ಅಲ್ಲಿ, ಅದಾಗದೇ ಇದ್ದಾಗ ನೋವಾಗ್ತದೆ. ಆದರೆ ಮತ್ತಷ್ಟು ಬೇಕು ಅಂತ ಅನ್ನಿಸ್ತದೆ, ಮುಗಿಯೋದೇ ಇಲ್ಲ. ಮರೀಚಿಕೆಯ ಹಾಗೆ, ಓ ಅಷ್ಟು ದೂರದಲ್ಲಿ ನೀರು ಕಾಣ್ತಾ ಇರ್ತದೆ ಮರುಭೂಮಿಯಲ್ಲಿ, ಅಲ್ಲಿ ಹೋಗುವಾಗ ಮತ್ತಷ್ಟೇ ದೂರದಲ್ಲಿ ಕಾಣ್ತಾ ಇರ್ತದೆ, ಅಲ್ಲಿಗೆ ಹೋದ್ರೆ ಮತ್ತಷ್ಟೇ ದೂರದಲ್ಲಿ ನೀರು ಕಾಣ್ತಾ ಇರ್ತದೆ, ನಿಜವಾಗಿ ನೀರು ಇರೋದಿಲ್ಲ ಅಲ್ಲಿ. ಹಾಗೆಯೇ ಈ ಬೇಕು ಭಾವವು ಕೂಡ ಅಂತ, ಬೇಕೆನಿಸಿದ್ದು ಸಿಕ್ಕಾಗ ನಮಗೆ ಸಮಾಧಾನ ಅಂತ ಆಗೋದಿಲ್ಲ, ಇನ್ನಷ್ಟು ಬೇಕು ಅಂತ ಅನ್ನಿಸ್ತದೆ ಅಂತ. ಒಂದು ಉದ್ಯೋಗ ಸಿಕ್ಕಿದ್ರೆ ಸಾಕು ಅಂತ ಅನ್ಕೊಂಡಿರ್ತೇವೆ, ಆಮೇಲೆ ಸ್ಯಾಲ್ರಿ ಇಷ್ಟಿರ್ಬೇಕು ಅಂತ ಅನ್ಕೊಳ್ತೇವೆ, ಆಮೇಲೆ ಇಂಥ ಪೊಸಿಷನ್ ಬೇಕು ಅಂತ ಅನ್ಕೊಳ್ತೇವೆ, ಆಮೇಲೆ ಅದಕ್ಕಿಂತ ಮೇಲೆ ಮತ್ತೊಂದು ಪೊಸಿಷನ್ ಮೇಲೆ ಕಣ್ಣಿಡ್ತೇವೆ, ಮುಗಿಯೋದೇ ಇಲ್ಲ ಅಂತ. ಹಾಗಾಗಿ ಈ ಬೇಕುವೆಂದ ನಾವು ಅಗತ್ಯಕ್ಕೆ ಹೋಗಬೇಕು. ಹಾಗಾದ್ರೆ ಏನು ಬೇಡವಾ ಜೀವನಕ್ಕೆ ಅಂದರೆ ಖಂಡಿತ ಬೇಕು, ಆದರೆ ಬಯಕೆ ಮೇಲೆ ಹೋಗಬೇಡ, ಅಗತ್ಯದ ಮೇಲೆ ಹೋಗುವಂತ. ಉದಾಹರಣೆಗೆ ಊಟ ಅಂತ ಅಂದ್ಕೊಳ್ಳಿ, ಊಟಕ್ಕೆ ಏನು ಅಗತ್ಯ ಅಂತ ಯೋಚನೆ ಮಾಡಿ. ದೇಹ ಧಾರಣೆಗೆ ನಾವು ಜೀವಂತವಾಗಿರಬೇಕು, ಚೆನ್ನಾಗಿರಬೇಕು, ಎಲ್ಲ ಕೆಲಸಗಳನ್ನು ಚೆನ್ನಾಗಿ ಮಾಡೋಕೆ ಸಾಧ್ಯ ಆಗಬೇಕು. ಅದಕ್ಕೆ ಏನು ತಿನ್ನಬೇಕು ನಾವು? ಈ ಅಗತ್ಯದ ಮೇಲೆ ಹೋದರೆ ಆರೋಗ್ಯವಾಗಿರ್ಬೋದು, ಹೆಚ್ಚು ಕಾಲ ಬದುಕ್ಬೋದು, ಮತ್ತು ಹೆಚ್ಚು ಹಣವೂ ಕೂಡ ಉಳಿಬೋದು, ಅನಗತ್ಯ ದುಂದು ವೆಚ್ಚಗಳು ಅದಕ್ಕೆ ಕಡಿವಾಣ ಹಾಕ್ಬೋದು. ಬಯಕೆ ಮೇಲೆ ಹೋದರೆ ಅದು ಮುಗೀತು ಅಂತ ಇಲ್ಲ, ಎಷ್ಟು ತಿಂದರೂ ಮುಗೀತು ಅಂತಿಲ್ಲ, ಮತ್ತೆ ಏನನ್ನು ತಿಂದರೂ ಮತ್ತೇನೋ ಬೇಕು ಅಂತ ಅನಿಸ್ತದೆ. ಇವೆಲ್ಲ ಬೇರೆ ಬೇರೆ ಸಮಸ್ಯೆಗಳಿಗೆ ಕಾರಣಗಳು, ಕ್ಲೇಶಗಳಿಗೆ ಕಾರಣಗಳು. ಹಾಗಾಗಿ ಬಯಕೆಯ ಮೇಲೆ ಜೀವನ ಮಾಡಿದರೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಅಗತ್ಯದ ಮೇಲೆ ಜೀವನ ಮಾಡಿದರೆ, ಬಟ್ಟೆ ಬಟ್ಟೆ ಅಂದರೆ ತುಂಡು ಬಟ್ಟೆಲಿರುವಂತಲ್ಲ, ಒಳ್ಳೆ ಬಟ್ಟೆ ಹಾಕು, ಅಗತ್ಯವನ್ನು ನೋಡು. ಬಟ್ಟೆ ಸ್ವಚ್ಛವಾಗಿರಲಿ, ಶಿಸ್ತಾಗಿರಲಿ, ಹಳತಾಗಿರ್ಬೇಕು, ಮಾಸಿರ್ಬೇಕು, ಹರಿದಿರ್ಬೇಕು ಅಂತೇನಿಲ್ಲ. ಆದರೆ ಒಂದೇ ದಿನದಲ್ಲಿ 17 ಸಾರಿ ಬಟ್ಟೆ ಬದಲಾಯಿಸಬೇಕಾಗಿಲ್ಲ, ಒಂದು ದಿನವೂ ಅಲ್ಲ. ಇವತ್ತಿನ ಫ್ಯಾಷನ್ ಯುಗ ಹೇಗಿದೆ ಅಂದರೆ ಒಂದು ಈವೆಂಟಲ್ಲಿ 17 ಸಾರಿ ಬಟ್ಟೆ ಬದಲಾಯಿಸ್ತಾರೆ. ಅದು ಯಾಕೆ ಅಂತ? ಅದು ಭ್ರಮೆ ಅಲ್ವಾ, ಅದು ಹುಚ್ಚ ಅಲ್ವಾ ಅದು? ಅಲ್ಲದೆ ಬೇರೆ ಏನು? ಆ ಸಮಯ ಇದೆಯಲ್ಲ, ಬಟ್ಟೆ ಬದಲಾಯಿಸೋ ತಗೊಂಡ ಸಮಯ ಇದೆಯಲ್ಲ, ಪೂರ್ತಿ ವ್ಯರ್ಥ ಅದು, ಅದು ಯಾರಿಗೂ ಇಲ್ಲ. ಹಾಗಾಗಿ ಈ ಬೇಕುಗಳಿಗೆ ಕಡಿವಾಣ ಹಾಕಿ ಅಗತ್ಯಕ್ಕೆ ನಾವು ಆಸ್ಪದ ಕೊಡಬೇಕು. ಅಗತ್ಯದ ಮೇಲೆ ಹೋದರೆ ಅಗತ್ಯಕ್ಕೆ ಕೊರತೆ ಆಗೋದೇ ಇಲ್ಲ ಜೀವನದಲ್ಲಿ. ಸಾಮಾನ್ಯವಾಗಿ ನಮ್ಮ ಅಗತ್ಯಗಳನ್ನು ಭಗವಂತ ಈಡೇರಿಸೇ ಈಡೇರಿಸ್ತಾನೆ, ಆದರೆ ಬೇಕುಗಳನ್ನು ಈಡೇರಿಸ್ತಾನೆ ಅನ್ನೋ ಭರವಸೆ ಏನೂ ಇಲ್ಲ. ಒಂದು ವೇಳೆ ಈಡೇರಿದರೂ ಅಲ್ಲಿಗೆ ಮುಗಿಲಿಲ್ಲ ಅಂತ ಮತ್ತೇನೋ ಬೇಕು ಅಂತ ಅನಿಸ್ತದೆ ಅಂತ. ಹಾಗಾಗಿ ಈ ಶುಕ್ರ ಶನಿಯನ್ನು ಎರಡು ಗ್ರಹಗಳು, ಶುಕ್ರ ಅಂದ್ರೆ ಸುಖ, ಶನಿ ಅಂದ್ರೆ ದುಃಖ. ನಮಗೆ ಶನಿಯೇ ಬೇಕು, ಯಾಕೆಂದ್ರೆ ಶನಿ ಸಾಕು ಅನ್ನೋ ಹಾಗೆ ಮಾಡ್ತಾನೆ. ಶುಕ್ರ ಹಾಗಲ್ಲ, ಮತ್ತು ಬೇಕೆನ್ನುವ ಭ್ರಮೆಯನ್ನು ಕೊಡ್ತಾನೆ, ಸುಖದ ಭ್ರಮೆಯನ್ನುಂಟು ಮಾಡಿ ಅದರ ಹಿಂದೆ ಓಡುವಂತೆ ಮಾಡ್ತಾನೆ. ಹಾಗಾಗಿ ನಮಗೆ ನಿಜವಾಗ್ಲೂ ಗೊತ್ತಿಲ್ಲ ನಮಗೇನು ಬೇಕು ಅನ್ನುವಂಥದ್ದು ಅಂತ. ನಾವು ಯಾವಾಗಲೂ ಕೂಡ ಉದಾಹರಣೆ, ನಾವು ಪಕ್ಕದವರ ಬಾಳೆಲೆ ನೋಡಿ ನೋಡಿ ಊಟ ಮಾಡಬಾರ್ದು ಅಂತ. ನಮ್ಮ ಹೊಟ್ಟೆ ನೋಡಿ ನಾವು ಊಟ ಮಾಡಬೇಕು ಹೊರತು, ನಮ್ಮ ಹೊಟ್ಟೆ ನಮ್ಮ ಹಸಿವು ನೋಡಿ ಊಟ ಮಾಡಬೇಕು ಹೊರತು, ಪಕ್ಕದವನು ಏನು ಹಾಕಿಸ್ಕೊಂಡ, ಎಷ್ಟು ಹಾಕಿಸ್ಕೊಂಡ, ಅವನಿಗೆ ಏನು ಬೇಕೋ ಅದು ಹಾಕಿಸ್ಕೊಂಡ, ಎಷ್ಟು ಬೇಕೋ ಅಷ್ಟು ಹಾಕಿಸ್ಕೊಂಡ. ನಮಗೇನು ಬೇಕು ಅನ್ನೋದಲ್ಲಿಲ್ಲ. ನಮಗೇನು ಬೇಕು ಅನ್ನೋದು ನಮ್ಮ ಹೃದಯದಲ್ಲಿ, ನಮ್ಮ ಹೊಟ್ಟೆಯಲ್ಲಿ, ನಮ್ಮ ತಲೆಯಲ್ಲಿ ಇರಬೇಕು ಹೊರತು ಪಕ್ಕದವನ ಬಾಳೆಯಲ್ಲಿ ಇಲ್ಲ ಅದು ಅಂತ. ಇಲ್ಲೇ ವ್ಯತ್ಯಾಸ ಆಗುವಂಥದ್ದು ಅಂತ. ಹಾಗಾಗಿ ನೆಮ್ಮದಿಯ ದಾರಿ ಇದು. ಬೇಕುಗಳನ್ನು ಸಾಕು ಅಂತ ಮಾಡಬೇಕು. ಅದೇ ಬೇಕುಗಳು ಸಾಕು, ಸಾಕುಗಳು ಬೇಕು ಒಂದು ತತ್ವ. ಬೇಕುಗಳು ಸಾಕು, ಸಾಕುಗಳು ಬೇಕು. Less is more. ಕಡಿಮೆ ಇದ್ದಷ್ಟು ಸುಖ, ಕಡಿಮೆ ಇದ್ದಷ್ಟು ಸುಖ. ನಾವು ಆಗಾಗ ಸಾಧಾರಣವಾಗಿ ನಾವಿರುವ ಸ್ಥಳದಲ್ಲಿ ಇಡೀ ಪೂರ್ತಿ ಒಮ್ಮೊಮ್ಮೆ ಒಮ್ಮೆ ನೋಡ್ಲಿಕ್ಕೆ ಹೇಳ್ತೇನೆ ನಾವು. ಅಂದರೆ ಬೇಕಾದೆಷ್ಟುಂಟು, ಬೇಡದಿರೋದೆಷ್ಟುಂಟು ಅಂತ ಹೊರಗಡೆ ಹಾಕುವುದನ್ನು. ಈ ಹೊರಗೆ ಹಾಕುವ ಕಾರ್ಯಕ್ರಮ ಸಾಮಾನ್ಯವಾಗಿ ನಮ್ಮ ವಿಶ್ರಾಂತಿ ಗೃಹದಲ್ಲಿ, ನಮ್ಮ ಅಡುಗೆ ಮನೆಯಲ್ಲಿ ಇಂಥ ಕಡೆ ನಡೀತಾನೆ ಇರ್ತದೆ. ಅದು ಇಟ್ಕೊಂಡಿರ್ತಾರೆ, ಬೇಕು ಬೇಕು ಅಂತ, ಯಾವಾಗಲೂ ಬೇಕಾಗ್ತದೆ ಅಂತ, ಮುಂದಿನ ವರ್ಷ ಬೇಕಾಗ್ಬೋದು ಅಂತ. ಸುಮ್ಮನೆ ಜಾಗ ತಿಂತ ಇರ್ತದೆ ಅದು. ಈಗ ಇಡೀ ಒಂದು ವರ್ಷದಲ್ಲಿ ನೀವು ಉಪಯೋಗಿಸಿಲ್ಲ ಅಂದ್ರೆ ಅದನ್ನ ನೀವು ಇಟ್ಕೋಬಾರ್ದು ನೀವು ಅಂತ. ಅಂದ್ರೆ ಕೊನೆಯ ಪಕ್ಷ ಒಂದು ಇಡೀ ವರ್ಷದಲ್ಲಿ ಬಳಕೆಗೆ ಬಂದಿಲ್ಲ ಒಂದು ವಸ್ತು ಅಂದ್ರೆ ಯಾಕೆ ಇಟ್ಕೋತೀರಿ ಅದನ್ನು? ಸುಮ್ಮನೆ ಸ್ಥಳ ಹಾಳಲ್ವಾ ಅಂತ, ಧೂಳು ತಿಂತ ಇರ್ಲಿಕ್ಕೆ, ವ್ಯರ್ಥ ಆಗ್ಲಿಕ್ಕೆ, ಯಾರಿಗೂ ಉಪಯೋಗ ಆಗ್ತಾ ಇತ್ತಲ್ವ ಅದು ಅಂತ. ಹಾಗಾಗಿ ಸಾಧ್ಯವಾದಷ್ಟು ಹಗುರವಾಗಿ ಬದುಕಿದರೆ ನಾವು ಚೆನ್ನಾಗಿ ಬದುಕ್ಬೋದು. ನಮ್ಮ ಬೇಕುಗಳು ಕಡಿಮೆ ಆದರೆ, ಅಗತ್ಯಗಳು ಕಡಿಮೆ ಆದರೆ ನೆಮ್ಮದಿ ಹೆಚ್ಚಾಗ್ತದೆ, ಸಮಾಧಾನ ಹೆಚ್ಚಾಗ್ತದೆ, ತೃಪ್ತಿ ಹೆಚ್ಚಾಗ್ತದೆ. ನಾವು ಕೊಡಬಹುದು, ನಾವು ದಾನ ಮಾಡಬಹುದು, ಇನ್ನೊಬ್ರು ಉಪಯೋಗಕ್ಕೆ ಬರ್ತದೆ ಅದು. ಕೊನೆಯಲ್ಲಿ ಒಂದು ಮಾತು, ತುಂಬ ಸೂಕ್ಷ್ಮವಾಗಿರ್ತಕ್ಕಂಥ ಮಾತು. ಯಾವ ವಸ್ತುವನ್ನು ನಾವು ಬಳಸದೇ ಇಟ್ಟಿರ್ತೇವೆಯೋ ಅದು ನಮ್ಮನ್ನು ಶಪಿಸ್ತದೆ ಅಂತೆ. ಒಂದು ಸುವಸ್ತು ನಾವು ಬಳಸದೇ ಇದ್ರೆ ಅದು ಶಾಪ ಕೊಡ್ತದೆ ಅಂತ. ಅದರಿಂದಲೇ ದಾರಿದ್ರ್ಯ ಬರ್ತಕ್ಕಂಥದ್ದು, ಅದರಿಂದಲೇ ನಮಗೆ ಅಭಾವ ಬರ್ತಕ್ಕಂಥದ್ದು ಅಂತ. ಹಾಗಾಗಿ ಬಳಸುವಂಥದ್ದು ಮಾತ್ರ ಇಟ್ಕೋಬೇಕು ಅಷ್ಟೇ ಹೊರತು ಬಳಸದೇ ಇರೋದನ್ನ ಇಟ್ಕೋಬಾರದು ಅಂತ. ಎಲ್ಲೋ ಒಂದು ಎಕ್ಸೆಪ್ಷನ್ ಇದೆ ಅದಕ್ಕೆ, ಇಲ್ಲ ಅಂತಲ್ಲ. ತುಂಬ ಅಪರೂಪದಲ್ಲಿ ಬೇಕಾಗುವಂಥದ್ದನ್ನು ಕೆಲವನ್ನ, ಎಲ್ಲೋ ಕೆಲವನ್ನ ಇಟ್ಕೋಬೇಕಾಗ್ತದೆ. ಅದು ಅಪರೂಪದಲ್ಲಿ ಬೇಕಾಗೇ ಬೇಕಾಗ್ತದೆ, ಅದು ಅತ್ಯಗತ್ಯ ಬೇಕಾಗ್ತದೆ. ಆ ಸಮಯದಲ್ಲಿ ಬೇರೆ ಎಲ್ಲೂ ಸಿಗೋದೂ ಇಲ್ಲ. ಇಂಥ ಯಾವ್ದಾದ್ರು ಅತ್ಯಂತ ಒಂದು ಅಪವಾದದ ಸನ್ನಿವೇಶಗಳಿರ್ಬೋದು, ಆದರೆ 100ಕ್ಕೆ 99 ಬಾರಿ ಅದು ಅಗತ್ಯ ಇರಲಿಲ್ಲ. ಅದು ನಾವು ಅದನ್ನು ವಿಲೇವಾರಿ ಮಾಡಬೇಕಾಗಿತ್ತು ಅಂತ. ಹಾಗಾಗಿ ವಿಲೇವಾರಿಗೆ ನಾವು ಹೆಚ್ಚು ಒತ್ತು ಕೊಡಬೇಕು, ವಿನಿಯೋಗಕ್ಕೆ ಹೆಚ್ಚು ಒತ್ತು ಕೊಡಬೇಕು, ಬಂದಿದ್ದು ಹೋಗೋ ಹಾಗೆ ನೋಡ್ಕೋಬೇಕು, ಇರೋಕ್ ಬಿಡಬಾರ್ದು. ಈ ರಕ್ತನಾಳ ನೋಡಿ, ಅದು ಹರಿತಾ ಇರಬೇಕು, ಅದು ರಕ್ತ ಅಲ್ಲಿ ನಿಂತರೆ ರೋಗ ಅಲ್ವಾ? ಅದು ನೋಡಿ, ಅದು ತಮಾಷೆ ಮಾತಿದೆ, ಬ್ಲಡ್ಡು ದುಡ್ಡು ಹರಿತಾನೆ ಇರಬೇಕು ಅಂತ, ನಿಲ್ಬಾರ್ದು ಅದು ಅಂತ. ಒಳ್ಳೆ ಮಾತದು, ಬ್ಲಡ್ಡು ಹರಿತಾನೆ ಇರಬೇಕು, ದುಡ್ಡು ಕೂಡ ಹಾಗೆ ಅಂತ. ದುಡ್ಡು ನಿಂತರೆ ಕಾನ್ಸ್ಪಿರಸಿ ಪ್ರಾರಂಭ ಆಯಿತು. ನಮ್ಮ ಪಕ್ಕದಲ್ಲಿದ್ದವನೇ ಪ್ಲಾನ್ ಮಾಡ್ತಾನೆ, ನಮ್ಮ ನಂಬಿಕಸ್ಥರೇ, ಅತ್ಯಂತ ನಂಬಿಕಸ್ಥರೇ, ಮಕ್ಕಳೇ, ಹೆಂಡತಿ, ಗಂಡನೇ, ಸೇವಕರೇ ನಮ್ಮ ಸಾವಿಗೆ ಅವರು ಯೋಜನೆಗಳು ಮಾಡ್ತಾರೆ ಅಂತ. ಯಾಕೆಂದ್ರೆ ನಿಂತಿದೆಯಲ್ಲ ಅದು ಸಂಗ್ರಹಕ್ಕೆ ಒಂದ್ ಕಡೆ ಒಂದು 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 ಗಂಟು ಒಂದು ಕಂಡು ಬಿಟ್ರೆ ಬುದ್ಧಿ ಕೆಡ್ತದೆ ಮನುಷ್ಯನದ್ದು ಅಂತ. ಹಾಗಾಗಿ ಆದಷ್ಟು ಇದು ಹರಿಯುವಂತೆ ನೋಡ್ಕೊಳ್ಳುವಂಥದ್ದು. ಮತ್ತೆ ಬೇಕುಗಳ ಬದಲಿಗೆ ಸಾಕುಗಳಿಗೆ, ಇಷ್ಟು ಸಾಕು, ಅದು ಬೇಕಿತ್ತ ಯೋಚನೆ ಮಾಡುವಂಥದ್ದು, ಇದು ನೆಮ್ಮದಿಗೆ ಬಹಳ ದೊಡ್ಡ ಸಾಧನ. ನಾವು ಖುಷಿಗೋಸ್ಕರ ನೆಮ್ಮದಿಗೋಸ್ಕರ ಹೊರಗೆಲ್ಲೋ ಹುಡುಕ್ತಾ ಹೋಗುವಂಥ ಅಗತ್ಯ ಇಲ್ಲ. ಈ ಒಂದು ಅಡ್ಜಸ್ಟ್ಮೆಂಟ್ ಇದೆಯಲ್ಲ, ಮನಸ್ಸಿನ ಒಂದು ಹೊಂದಾಣಿಕೆ ಇದೆಯಲ್ಲ, ಇದು ನಮಗೆ ತುಂಬ ಸುಖವನ್ನು, ತುಂಬ ನೆಮ್ಮದಿಯನ್ನು ನೀಡಬಲ್ಲದು. hareraama.